Welcome back to my YouTube channel. ಹೆಂಗದ್ದೀರಿ? ಆರಾಮದಿರಿ ಅಂತ ಅಂದ್ಕೊಂಟೇನಿ. ನಾನು ಆರಾಮದೀನಿ. ಬರ್ರಿ ಹಂಗಾದ್ರೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣಂತ. ಸೊ ಮೇನ್ ಏನಂದ್ರೆ ಇವತ್ತು ನಾಗಪಂಚಮಿ. ಸೊ ಅದಕ್ಕೆ ನನ್ನ ಕಡೆಯಿಂದ ನಿಮಗೆ ನಾಗಪಂಚಮಿದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನಾವು ನಾಗಪಂಚಮಿ ಹಬ್ಬ ಮಾಡ್ತೇವಿ, ನೀವು ಮಾಡ್ತೀರಲ್ಲ ಅಂತ ಕಮೆಂಟ್ ಮಾಡಿರಿ. ಸೊ ಇವತ್ತು ಬೆಳಗ್ಗೆ ಬೆಳಗ್ಗೆ ನಾಗಪ್ಪ ಮಾಡಕ್ಕೆ ಮಾರಕ್ಕೆ ಬಂದಿದ್ರು, ನಾವು ತೊಗೊಂಡ್ವಿ. ತೊಗೊಂಡು ಪೂಜೆ ಮಾಡಿದ್ವಿ. ಇನ್ನೂ ಹಾಲು ಎರ್ತಿಲ್ಲ, ಅದು ನೈಟ್ ಹಾಲು ಎರಿತೀವಿ. ಇವತ್ತು ಮಾರ್ನಿಂಗ್ ಎರಿತಿಲ್ಲ, ನೈಟ್ ಎರಿತೀವಿ. ನೋಡಿರಿ, ತೋರಿಸ್ತೀನಿ ನೋಡ್ರಿ. ಇಲ್ಲೇ ನಾಗಪ್ಪನ ಪೂಜೆ ಮಾಡಿ ನಮ್ಮ ಮಮ್ಮಿ ರಂಗೋಲಿ ಹಾಕಿದ್ದಾರೆ. ಮತ್ತು ಸ್ನಾನ ಅದು ಮುಗಿಸ್ಕೊಂಡು ನಾನು ಪೂಜೆ ಮಾಡಿದೆ. ಇನ್ನೂ ಹಾಲು ಎರ್ದಿಲ್ಲ, ನಮ್ಮ ಕಡೆ ನೈಟ್ ಹಾಲು ಎರಿತೀವಿ ನಾವು. ಇವತ್ತು ಮಾರ್ನಿಂಗ್ ಏನು ಹಾಲು ಎರಿಯೋದಿಲ್ಲ. ಜೋಕಾಲಿ ನಾಳೆ ಕಟ್ತೀವಿ. ನಮ್ಮ ಮನೆಯೊಳಗೆ ಕಟ್ಟಕ್ಕೆ ಪ್ಲೇಸಸ್ ಇಲ್ಲ. ಸೊ ಅದಕ್ಕೆ ಇಲ್ಲಿ ಒಂದು ಗಿಡ ಐತಿ, ಅಲ್ಲಿ ಹೋಗಿ ಕಟ್ಬೇಕಂತ ಅಂದ್ಕೊಂಡೇವಿ. ನೋಡ್ಬೇಕಾ ಏನೇನು ಆಗ್ತೈತಿ, ಯಾಕಂದ್ರೆ ಮಳೆನೂ ಭಾಳ ಐತಲ್ಲ. ಹಾಗಾಗಿ ಆತಂದ್ರೆ ಜೋಕಾಲಿ ಕಟ್ತೇವಿ, ಇಲ್ಲಂದ್ರೆ ಇವತ್ತು ಈ ವರ್ಷ ಸಿಂಪಲಾಗಿ ಮಾಡ್ತೀವಿ ಹಬ್ಬ. ಯಾವತ್ತೂ ಗ್ರ್ಯಾಂಡಾಗಿ ಸ್ಯಾರಿ ಗೀರೆ ಉಟ್ಕೊಂಡು ಹಬ್ಬ ಮಾಡ್ತಿದ್ವಿ. ಯಾಕಂದ್ರೆ ಅವಾಗ ಚಿಕ್ಕವ್ರು ಇರ್ಬೇಕಾದ್ರೆ ಹಂಗೆ ಮಾಡ್ತೀವಿ, ಇವಾಗ ದೊಡ್ಡವರಾಗಿದ್ವಲ್ಲ. ಸೊ ಆದರೂ ಜೋಕಾಲಿ ಆಡ್ತೀವಿ, ಆಡೋ ಇಷ್ಟ ಐತಿ. ಬಟ್ ಇಲ್ಲಿ ಪ್ಲೇಸಸ್ ಇಲ್ಲ ಮೇಲ್ಗಡೆ ಕಟ್ಟಾಕ ನಮ್ಮ ಮನೆ ಒಳಗೆ. ಅಲ್ಲಿ ಗಿಡ ಐತಿ, ಅಲ್ಲಿ ಮಳೆ ಇರಲಿಲ್ಲ. ಮತ್ತೆಲ್ಲ ನೆಲ ಒಣಗಿತ್ತಂದ್ರೆ ಅಷ್ಟೇ ಕಟ್ತೇವಿ, ಇಲ್ಲಾಂದ್ರೆ ಕಟ್ಟೋದಿಲ್ಲ. ನೋಡೋದು ಏನೇನಾಗ್ತೈತೆ ಅಂತೇಳಿ. ಸೊ ಗಾಯ್ಸ್, ಯಾಕೋ ಗೊತ್ತಿಲ್ಲ, ಗೆಟ್ ರೆಡಿ ವಿತ್ ಮೀ ಮಾಡ್ಬೇಕಂತ ಸ್ಟಾರ್ಟ್ ಮಾಡೀನಿ. ಅಂದ್ರೆ ಹಂಗೆ ನಾರ್ಮಲಾಗಿ ರೆಡಿ ಆಗ್ಬೇಕು, ಸಾರಿ ಸಾರಿ ಅದು ಉಟ್ಕೊಂಡು ನಾರ್ಮಲ್ ಅಂತ ಯಾವುದಂತ ತೋರಿಸ್ತೇನೆ ತಡೀರಿ. ಈ ಸಾರಿ ಉಡ್ಬೇಕಂತ ಅನ್ಕೊಂಡೇನಿ. ಇದು ನಾರ್ಮಲ ಊಟ ರೆಡಿ ಆಗಿ ಆಮೇಲೆ ತೋರಿಸ್ತೆ. ಸಿಂಪಲ್ ಆಗಿ ನಾರ್ಮಲ್ ರೆಡಿ ಆಗ್ಬೇಕಂತ ಅಂದ್ಕೊಂಡೇನಿ. ನಾ ಏನು ಭಾಳ ಇಲ್ಲ, ನಾ ಸೊಬ್ಳ. ನಮ್ಮ ಸಿಸ್ಟರ್ಸ್ ಎಲ್ಲ ನಾಳೆ ಬರ್ತಾರಂತ. ಸೊ ನಾಳೆ ಗ್ರ್ಯಾಂಡ್ ಆಗ್ತೀನಿ, ಇವತ್ತು ಸಿಂಪಲ್ ಆಗ್ತೀನಿ ಅಷ್ಟೆ. ಹೆಂಗೆ ರೆಡಿ ಆಗೇನಂತ ಕಮೆಂಟ್ ಮಾಡಿರಿ. ಚಂದ ಕಾಣತ್ತೀನ ನೋಡ್ರಿ. ಸಿಂಪಲ್ ಆಗಿ ರೆಡಿ ಆಗೇನಿ ಅಷ್ಟು, ಭಾಳ ಇಲ್ಲ. ಮುಗೀತಪ್ಪ ಅಂತೂ ಇಂತೂ ಡ್ರೆಸ್ ತೆಗೆದೆ ಫೈನಲಿ. ಚಹಾ ಅದು ಕುಡಿದ. ಸಾರಿ ಅಂತೂ ಇಂತೂ ಸಾರಿ ತೆಗೆದೆ. ಆಮೇಲೆ ಸ್ವಲ್ಪ ಡ್ರೆಸ್ ಚೇಂಜ್ ಮಾಡಿದೆ, ಸಾಕಾತು ನನಗಂತೂ. ಈಗ ಚಹಾ ಕುಡಿಬೇಕು. ನಮ್ದು ಹಾಲಿಲ್ಲ, ಅದಕ್ಕೆ ಇಲ್ಲಿ ಹಾಲು ತೊಗೊಳಕ್ಕೆ ಬಂದೇವಿ.
ಕೊರ್ಕೊರೆ ತಿನ್ನತ್ತೀನಿ. ಸೊ ಗಾಯ್ಸ್, ಇವಾಗ ಹಾಲು ಎರಿಬೇಕಲ್ಲ, ಅದಕ್ಕೆ ನೈವೇದ್ಯಕ್ಕೆ ಪ್ರಸಾದ ಇದು ಮಾಡತ್ತೀವಿ, ಅಡ್ಗೆ ಮಾಡಾಕತ್ತೀವಿ. ಆ ಪಲ್ಯ ಇದು ಆಳು ಪಲ್ಯ ರೀ. ಇದು ಇದು ಆಳು, ಇದರಿಂದ ಪಲ್ಯ ಮಾಡಿ ನಾಗ ನಾಗಪ್ಪಗ ಎಡೆ ಹಿಡಿತೇವಿ ನಾವು. ಅದು ಮತ್ತು ಉಂಡೆ, ತಂಬಿಟ್ಟಿಂದ ಉಂಡೆ,
ತಂಬಿಟ್ಟಿ ತಂಬಿಟ್ಟಿನ ಉಂಡೆ, ಎಳ್ಳು, ಕೊಬ್ಬರಿ ಬೆಲ್ಲ.
ಹಾಂ, ಎಳ್ಳು, ತಂಬಿಟ್ಟಿಂದ ಉಂಡೆ ಮತ್ತು ಇದು ಪಲ್ಯ ಮಾಡ್ತೇವಲ್ಲ, ಅದು ನೈವೇದ್ಯವಾಗ ಪ್ರಸಾದ ಮಾಡಿ ಪೂಜೆ ಮಾಡಿ ಆಮೇಲೆ ನಾಗಪ್ಪಗೆ ಹಾಲು ಎರಿತೀವಿ. ನಮ್ಮ ಕಡೆ ಮಲ್ನಾಡು ಕಡೆ ನಾವು ಹಿಂಗೆ ಮಾಡ್ತೇವೆ, ನಿಮ್ಮ ಕಡೆ ಹೆಂಗೆ ಮಾಡ್ತೀರಿ ಅಂತ ಕಮೆಂಟ್ ಮಾಡಿರಿ ಗಾಯ್ಸ್. ಮಮ್ಮಿ ಅದಕ್ಕೆಲ್ಲ ರೆಡಿ ಮಾಡ್ಕೊಳತ್ತಾರ. ಮೆಣ್ಸಿನ್ಕಾಯಿನೂ ಹಾಕ್ತಾರ, ಬ್ಯಾಳಿನೂ ಹಾಕ್ತಾರಂತ. ಈಗ ಅದು ಅಡುಗೆ ಆದಮೇಲೆ ಹಾಲು ಎರಿಬೇಕು ನಾಗಪ್ಪಗೆ. ಅಷ್ಟರ ಮಟ್ಟ ಟಿ ವಿ ನೋಡ್ಕೊಂಡು ಕುಂತೇನೆ ನೋಡ್ರಿ ಗಾಯ್ಸ್. ಇವಾಗ ದೀಪಾಮ್ಮ ಹಚ್ಚಾತ್ತೀವಿ, ಅದಾದಮೇಲೆ ಎಡೆ ಹಿಡಿತೇವಿ. ಪ್ರಸಾದ
ತಂಬಿಟ್ಟಿನ ಉಂಡೆ
ಉಂಡೆ ಎಲ್ಲಿಟ್ಟಿ?
ಅಲ್ಲಿಟ್ಟೇನಿ.
ಹ್ಞೂ
ಅವೆಲ್ಲ ಉಂಡಿ ನಾವು
ನೋಡ್ರಿ, ಭಂಡಾರ ಹಚ್ಕೊಂಡಿನಿ. ಹಿಂಗೆ ಹಾಲುಂಡು ಹೋಗೋ ನಾಗಮ್ಮ, ಹಾಲು ನೀರುಂಡು ಹೋಗೋ ನಾಗಮ್ಮ. ಎಡೆ ಹಿಡ್ದೇವಿ, ಮೇಲೆ ಪೂಜೆ ಮಾಡತ್ತೇವಿ ಈಗ. ಓಂ ನಾಗಪ್ಪ, ಎಲ್ಲರಿಗೂ ಒಳ್ಳೇದು ಮಾಡಪ್ಪ. ಓಂ ನಾಗಪ್ಪ, ಒಳ್ಳೇದು ಮಾಡಪ್ಪ. ದೇವ್ರಿ ಹಿರಿಯನು ಅಜ್ಜಿ ಪಾಲು, ಅಜ್ಜನ ಪಾಲು, ಅವ್ವನ ಪಾಲು, ಅಪ್ಪನ ಪಾಲು,
ಇದು ನನ್ನ ಹೇ
ಅಣ್ಣನ ಪಾಲು, ನನ್ನ ಪಾಲು, ಎಲ್ಲಾರ ಪಾಲು,
ನಿನ್ನ ಪಾಲು,
ನಿನ್ನ ಪಾಲು. ಓಂ ನಮಃ ಶಿವಾಯ.
ಹ್ಞೂ ಹೇಳ. ಹಾಲುಂಡು
ಹೋಗೋ ನಾಗಮ್ಮ, ಹಾಲು ನೀರುಂಡು ಹೋಗೋ ನಾಗಪ್ಪ. ಕೈ ಮುಗ್ಯಾತೇನ್ರಿ. ಜಯ Shri. Hi hello guys, welcome back to my YouTube channel. So ನಮ್ದೆಲ್ಲ ನಾಷ್ಟ ಆಯ್ತಾ? ಇವಾಗ ನಾಷ್ಟ ಮುಗಿಸ್ಕೊಂಡು ಬ್ಯಾಂಕಿಗೆ ಹೋಗತ್ತಿದ್ವಿ, ಸ್ವಲ್ಪ ಕೆಲಸ ಐತೆ ಅಂತೇಳಿ ನಿನ್ನಿಂದ ವ್ಲಾಗ್ ಎಂಡ್ ಮಾಡಿ ಇವತ್ತು ನಿನ್ನಿಂದನ ಕಂಟಿನ್ಯೂ ಮಾಡತ್ತೀನಿ ಗಾಯ್ಸ್. ಇವತ್ತು ಇವತ್ತಿನ ವ್ಲಾಗ್ ಕಂಟಿನ್ಯೂ ಮಾಡತ್ತೀನಂತ. ಸೊ ಇವತ್ತು ಕೆಲಸ ಐತೆ ಬ್ಯಾಂಕ್ ಒಳಗೆ, ಅದಕ್ಕೆ ಬ್ಯಾಂಕಿಗೆ ಹೋಗತ್ತೀನಿ ನಾನು ನಮ್ಮಮ್ಮ.
ಹಂಗೆ ಒಂಚೂರಲ್ಲಿ ಈಗ ಗಣಪತಿ ಹಬ್ಬ ಬಂತಲ್ಲ, ಅದಕ್ಕೆ ಗಣಪತಿ ಆರ್ಡ್ರ್ ಕೊಡಕ್ಕೆ ಹೋಗತ್ತಿದ್ವಿ. ಗಣಪತಿ ಮಾಡಂಥೇಳಿ ಸ್ಮಾಲ್ದ ಸಣ್ಣದಯ್ಯ ಗಣಪತಿ ಇರಲಿ ಅಂತ, ದೊಡ್ಡದಾದ್ರೆ ನಮ್ಮ ಪಪ್ಪಾರ್ಗೆ ತಗೊಳಕ್ಕೆ ಬರೋದಿಲ್ಲ ಅಷ್ಟು ಅಂಥೇಳಿ ಸಣ್ಣದ ಹೇಳಕ್ಕೆ ಹೋಗತ್ತೀವಿ. ಎಲ್ಲ ಸ್ವಲ್ಪ ಕೆಲಸ ಐತಿ ಹೊರಗೆ, ಅದೆಲ್ಲ ಮುಗಿಸ್ಕೊಂಡು ಬರ್ತೀವಿ. ನಿನ್ನೆ ಇದು ಜೋಕಾಲಿ ಕಟ್ಬೇಕಂದ್ವಿ, ಮಳೆನೂ ಐತಿ ಸ್ಟಾರ್ಟ, ಸೊ ಅದಕ್ಕೆ ಜೋಕಾಲಿ ಕಟ್ಟಲಿಲ್ಲ. ಸುಳ್ಳ ಇರಲೇ ಬೇಡ, ನೋಡೋಕೆ ಬರ್ತೈತೆ ಅಂಥೇಳಿ ಸುಮ್ಮನೆ ಆಗ್ಬಿಟ್ವಿ. ಸೊ ಗಾಯ್ಸ್, ಇಲ್ಲಿ ಬಂದೀವ್ರಿ ಬ್ಯಾಂಕಿಗೆ. ಎಷ್ಟು ಶಾಂತ ಐತಲ್ಲ. ಗೈಸ್, ಇಲ್ಲೇ ಗಣಪತಿ ಹೇಳಕ್ಕೆ ಬಂದೀವಿ ಆರ್ಡರ್. ನೋಡ್ರಿ ಇಲ್ಲಿ ಗಣಪತಿ ಮಾಡ್ಯಾರ ಎಷ್ಟು ಚಂದ. ಸೊ ಗಾಯ್ಸ್, ಬ್ಯಾಂಕಿಗೆ ಹೋಗಿ ಹಂಗೆ ಅಲ್ಲೇ ಗಣಪತಿ ಆರ್ಡ್ರ್ ಹೇಳಿ ಬಂದ. ಇವಾಗ ಊಟ ಮುಗಿಸ್ಕೊಂಡು ನಮ್ಮ ಸಿಸ್ಟರದು ಬರ್ತೀನಿ ಅಂದಾರ, ಅವ್ರು ಇನ್ನೂ ಬಂದಿಲ್ಲ. ಬಂದಮೇಲೆ ನಾವೆಲ್ಲರೂ ರೆಡಿ ಆಗ್ಬೇಕಂತ ಅಂದ್ಕೊಂಡೇವಿ ಇವತ್ತು. ಹಂಗೆ ನಾರ್ಮಲಾಗಿ ಸಾರಿ ಉಡ್ಬೇಕು ಅಂತೇಳಿ ಅಂದ್ಕೊಂಡೇವಿ. ನಾನು, ನಮ್ಮ ಸಿಸ್ಟರ್, ಸಿಸ್ಟರಿನ ಫ್ರೆಂಡ ಬರ್ತಾರಂತ, ಸೊ ರೆಡಿ ಆಗ್ಬೇಕಂತ ಅನ್ಕೊಂಡು ನೋಡ್ರಿ ಸ್ಯಾರಿ ಉಡಕ್ಕೆ ಬಂದಾರ.
ಅಂದಾರ ನೋಡ್ರಿ ಈಗ.
ಈಗ ಮತ್ತೆ ರೆಡಿ ಆಗ್ಬೇಕು.
ಯಾಕ ಬೆಳಗ್ಗೆ ರೆಡಿ?
ಬೆಳಗ್ಗೆ ಬರ್ತೇನಂಥೇಳಿ ಇವಾಗ ಬಂದಾಳ ನೋಡ್ರಿ ಗಾಯ್ಸ್ ಸಿಕ್ಕಿ.
ನಮ್ಮ ಅಕ್ಕ ಮನೆಗೆ, ವೈನಿ ಮನೆಗೆ ಹೋಗಿದ್ವು ನಾವು.
ರೆಡಿ ಆಗ್ಬೇಕನ್ನತ್ತೀವ, ಅದಕ್ಕೆ ಇವ್ರು ನಮ್ಮ ಚಿಲಾಪಿಲ್ಲಿ ಹುಡುಗರು ಎಲ್ಲಾರು ಬಂದಾರ ನೋಡ್ರಿ. ರೆಡಿ ಉಡ್ಸಿದೆ ನೋಡ್ರಿ, ಹೆಂಗೆ ದೇವಕತೆ ಕಾಣತ್ತ.
ಈ ಕಡೆ ಮಮ್ಮಿ ಇದ್ರ ನಂದು ಬಂದು ನಂದು ಕ್ಲಿ ಪಿನ್.
ಸಿಂಪಲ್ ಉಡ್ಸೇನ್ರಿ. ಎಂಥ ಪಿನ್?
ಇಂಥದ.
ಇದು
ಇಂಥದ್ ಇಂಥದ್ ಇನ್ನೊಂದು ಐದ್ನ.
ಅಯ್ಯ, ನನಗೇನು ಗೊತ್ರವ್ವ. ನೋಡಿಲ್ಲ ಇಷ್ಟ ಅದಾವ, ನನೂ ಅದಾವು ಮತ್ತು ಅದಲ್ಪ ನಾ ಕೆಳಗೆ.
ತಡಿ ತಡಿ, ಇಲ್ಲಿ ಇರ್ಬೇಕು. ದೀದಿ ಇಲ್ಲ
ಐಸ್ ನೋಡ್ರಿ, ಸಾಡಿ ಉಡ್ಸೇನು ಮೂರು ಮಂದಿಗೂ.
ಬಗ್ ಬಾಯ್. ಹಾ.
ನಾನೇ ಉಡ್ಸೇನು ನೋಡ್ರಿ ಗಾಯ್ಸ್.
ಏ ಸ್ವಲ್ಪ ಸರಿ ಇರು.
ನನಗೂ ಉಟ್ಕೊಳಕ ಬಿಡತ್ತಿಲ್ಲ, ತಾವ ಉಟ್ಕೊಳತ್ತಾರ. ಈಕಿ ನೋಡ್ರಿ ಫೋಟೋ ಶೂಟ್ ಮಾಡ್ಕೊಳತ್ತಾಳ ಆಲ್ರೆಡಿ. ಟ್ರೆಡಿಷ್ನಲ್ ರೆಡಿ ಆಗಂದ್ರೆ ಆಗಲ್ಲ ಅನ್ನತ್ತಾಳ.
ಮಂಜುಳಕ್ಕ ಉಡವ್ಯಾಳ ನೋಡ. ಲಿಪ್ಸ್ಟಿಕ್ ಹಂಗೆ ಮಾಡ್ದೆ ಮಮ್ಮಿ.
ನಂಗೆ ಊಡ ಅಂದ್ರೆ ರೀ, ನಂಗೆ ಉಡೋ ಮಟ್ಟ ಸಾಕಾಕೈತ್ರಪ್ಪ.
ಲಿಪ್ಸ್ಟಿಕ್ ಕುಟೆ ಆಯ್ತಾ? ಬಗ್.
ಅದಕ್ಕೆ ನೋಡು, ಆತಂದ್ರೆ ಉಡ್ತೇನಿ, ಇಲ್ಲಂದ್ರೆ ಇಲ್ಲ ರೀ.
ಮಂಜುಳಕ್ಕ ಬಾಯ್.
ಗೈಸ್, ಫೈನಲಿ ರೆಡಿ ಆಗಿದ್ದಾರೆ. ಹಿಂಗೆ ಹಿಂಗೆ ರೆಡಿ ಮಾಡಿ ನೋಡ್ರಲ್ಲ. ಓಯ್, ನಾ ಇನ್ನೂ ರೆಡಿ ಆಗಿಲ್ಲ, ರೆಡಿ ಆಗ್ಬೇಕಾ. ರೆಡಿ ಆದ್ಮೇಲೆ ತಗೋ ಹೆಂಗೆ ಕಾಣತ್ತೀನಿ ರೆಡಿ ಆಗಿ ನಾನು. ಗಾಯ್ಸ್, ಫೋಟೋಶೂಟ್ ಆತ, ಎಲ್ಲ ಆತ.
ಕರೆನ ಸರ್.
ಇವಾಗ ಚಹಾ ಕುಡಿಯಾತ್ತೀವಿ ನೋಡ್ರಿ ಗಾಯ್ಸ್.
ಈಕಿ ಏ ಸ್ಟೋರಿ ಹಾಕತ್ತಿದ್ದ ಈ ತೋರಸ. ಸ್ಟೋರಿ ಹಾಕತ್ತಾರ ನೋಡ್ರಿ. ಹ್ಮ್.
ಇನ್ನು ಈಗರ ಫೋಟೋ ತಕ್ಕೊಂಡೇವಿ, ಆಲ್ರೆಡಿ ಸ್ಟೋರಿ ಹಾಕತ್ತಾಳ ನೋಡ್ರಿ ಗಾಯ್ಸ್ ಇವಳು.
ನನ್ನ I D ಹೇಳ್ತೇನೆ.
ಹಾಂ, ನಿನ್ನ I D ತೊಗೊಂಡು ಏನು ಮಾಡ್ಬೇಕು?
ಸಂಜನಾ ಪಾಲ್ಕರ್ ಏಯ್ಟೀನ್ ನೋಡ್ರಿ.
ಬೇಡ ಗಾಯ್ಸ್, ಅವಳು ಭಾಳ ಓವರ್ ಮಾಡ್ತಾಳೆ ಗಾಯ್ಸ್.
ಇವಾಗ ಇವ್ರ ಮನೆಗೆ ಹೋಗ್ಬೇಕಂತೆ, ಅವ್ರ ಮನೆಗೆ ಹೋಗಿ ಅವ್ರ ಮಮ್ಮಿಗೆ ತೋರಿಸ್ಬೇಕಂತೆ ನಾವು ಹೆಂಗೆ ಕಾಣ್ತಿದ್ದೀವಿ ಅಂತ. ಸೊ ಅದಕ್ಕೆ ಅಲ್ಲಿ ಹೋಗೋಣ ಇವಾಗ.
याला पाहिजे तू व्लॉग मध्ये थोडंच नव्हे.
ಹ್ಞೂ, ಎತ್ತೋಗಿ ಮನೆಗೆ ಬಂದ್ವು ರೀ.
ಅಲ್ಲೇ.
ಈಗ ಅವ್ರ ಮನೆಗೆ ಬಂದೆವು.
ಹಚ್ಚಬೇಡ.
ಅಯ್ಯೋ ನೋಡ್ರಿ ಗಾಯ್ಸ್, ಪೌಡ್ರ್ ಎಷ್ಟೆಷ್ಟು ಹಚ್ಕೊಂಡಾರ. ನಾನಂತೂ ಸ್ವಲ್ಪ ಹಚ್ಕೊಂಡೆ.
ಓ
मैं नजर करू.
ಹಿಂಗೆ ಮಾಡ್ರಿ.
ती लॉक कराले.
एक एडिट करून द्यायचं नसल्याने एक डेअरी मिल्क द्यायचं तेवढंच.
ಬಾಯ್ ಬಾಯ್. ಇವನೇನ ಎಲ್ಲ ಹುಡುಗ್ಯಾರ ಬೀಳ್ತಾರಂತೇಳಿ ಕಣ್ ಮುಚ್ಕೊಳತಾನೇನು ಇವನು. ಇಲ್ಲಿಂದ ಮತ್ತೊಬ್ಬ ರಿಲೇಟಿವ್ಸ್ ಮನೆಗೆ ಹೋಗತ್ತೀವಿ. ಅಲ್ಲಿ ಹೋಗಿ ಅವ್ರಿಗೂ ತೋರಿಸ್ಬೇಕಂತ ನಾವು ಹೆಂಗೆ ಕಾಣತ್ತೀವಿ ಅಂಥೇಳಿ. ನೋಡ್ರಿ, ಈಗ ಹೋಗತ್ತೀವಿ ಎಲ್ಲಾರು, ಅಲ್ಲಿ ಅವ್ರಿಗೆ ತೋರಿಸ್ತೇವೆ.
ಅಲ್ರಿಪ್ಪ, ನಾ ಹೈಟ್ ಅದೇನ ಅಕ್ಕಿಗಿಂತ. ಈಕಿ ಭೂಮಿಕಾ ಮತ್ ಈಕಿ ರೀ. ಇವತ್ ನಾವ್ ರೆಡಿ ಆಗಿಲ್ಲ, ಮೇಕಪ್ ನ ನಮಗ್ ಬಂದ್ ಹತ್ತಿತ್ತು.
ಹಾಂ, ಅಷ್ಟು ಚಂದ ಕಾಣತ್ತೀವಲ್ಲ. ಈಕಿನೂ ಈಕಿ ಮೇಕಪ್ ಮಾಡ್ಕೊಂಡಾಳ, ಚಂದ ಮಾಡ್ಕೊಂಡಾಳ. ನಾನು ಮಾಡಾತಿದ್ದೆ.
ನಂದು ನಾನ ನಂದು ನಾನ ಮೇಕಪ್ ಮಾಡ್ಕೊಂಡೆ ನೋಡ್ರಿ ಗೈಸ್.
ನಾ ಎದಕ್ಕೆ ಮಾಡಿಲ್ಲ ಅಂದ್ರೆ ಸಾಡಿ ಎಲ್ಲ ಉಡಿಸಿ ಮತ್ತು ಮೇಕಪ್ ಆಗೋ ಮಟ್ಟ ಲೇಟ್ ಆಕ್ಕೈತೆ ಅಂಥೇಳಿ ನಾನು ಮಾಡಿಲ್ಲ ಅವ್ರಿಗೆ.
ನೋಡ್ರಿ ಗೈಸ್, ನಾನ ರೀ ಮೇಕಪ್ ಆಗೇನಿ.
ಹೌದು, ಹಂಗೆ ಕಾಣವ ಅಲ್ಲಿ.
ಹ್ಮ್ ಹೌದು.
ಸೊ ಈಗ ಹೋಗಾತೀವಿ ಅವ್ರ ಮನೆಗೆ. ಬಂತ ಬಂದ್ವಿ ಮನೆಗೆ.
ಗೈಸ್, ನಮ್ದು ಹಿಂದ
ಹಾಂ ನೋಡ್ರಿ, ಎಷ್ಟು ಕರಗ್ ಕಾಣತ್ವಿ ನಡ್ಕೊಂಡು ಬಂದು ಸಾಕತ್ತ. ಅದು ಎಷ್ಟು ಬಗ್ಗೆ ಎಷ್ಟು ಬೇಗ ಕರಗ ಆದ್ವಿ. ಬಂದು ನೋಡ್ರಪ್ಪ, ಇಲ್ಲಿ ಜೋಕಾಲಿ ಕಟ್ಟಾರ, ಜೋಕಾಲಿ ಆಡೋನ್ ಇದೀಗ. ಹಾಯ್ ಗಾಯ್ಸ್, ಏನು ಮಾಡತ್ತೀರಿ? ಆರಾಮ್ ಅಂಕಲ್? ಹಾಯ್.
ಹಾಯ್.
ಆಂಟಿ ಎಲ್ಲದಾರ ನೋಡೋಣ ತಡೀರಿ. ಹಾಯ್ ಆಂಟಿ, ಆರಾಮ್?
ಅಯ್ಯ ನಾಲ್ಕು ಹುಡುಗಿಯರು.
ಸೇಮ್ ಆಕಿ, ಸೇಮ್ ಅವ್ರ ಮಮ್ಮಿಗದೆ. ಅದು ನೋಡಕ್ ನಮ್ ಪಪ್ಪ ಗತೆ ಅದಾಳ್ರಿ ಆಕಿ.
ಇಕ್ಕಿ ಅವ್ರ ಮಮ್ಮಿ ಕತೆ.
ನಂಗೆ ಹ್ಮ್
ಪಪ್ಪಾಗನು ನೋಡಿಲ್ಲ. ಆಮೇಲೆ ಏನಂತ?
ಕುಂತೇವ್ರಿಗೆ ಬಂದು
ನನಗ ಇವ್ರ ಮಮ್ಮಿ ಗತಿ ಕಾಂತಾರಂತಾರ್ರಿ.
ಇವರೆಲ್ಲ ಫೋನ್ ಹಿಡ್ಕೊಂಡು ಕುಂತಾರ.
ಹ್ಮ್.
ಯಾರು ನಿನ್ಗ?
ಹಾ, ಅದ್ಕ ಅವ್ರ ಮಮ್ಮಿ ಸೇಮ್ ಅಕ್ಷತಾ ಕಂಡಕ್ ಕಾಣ್ತಾಳಂತ.
ನಮ್ಮ ಅಕ್ಕ ಗತೆ ಕಾಣ್ತಾಳ್ರಿ ಈಕಿ.
ಅಡಿವ್ರಿ, ಇನ್ನೊಂದ್ ದಿನ ರೀ ನಮ್ ಪಪ್ಪ ಹಿಂಗ್ ಮಕ್ಕೊಂಡಾರ್ರಿ, ಅದು ನೋವಾಗ್ಬಿಟ್ಟವಲ್ರಿ.
ಏನ್ ನಾವೀಗ
ನಮ್ಮ ಮಮ್ಮಿ ಬಂದು ತೊಳೆದು ಅವಾಗ ನಾವ್ ಏನ್ ಮಾಡ್ಬೇಕು ಹೇಳ್ರಿ? ನಿಂದ್ರ ಒಂದ್ ಆಮ್ಯಾಗ ನಮ್ಮ ಪಪ್ಪ ನಗಾತಾರ ಇವ್ರು ಅಂತಂದ್, ಆಮ್ಯಾಗ ನಮ್ಮ ಪಪ್ಪನ ನಗಾತಾರ.
ಉಂಡಿ ತೊಗೊಂಡು ಬಂದಿದ್ವಿ, ಉಂಡಿ ತಿನ್ಕೊಂತ ಕುಂತೇವ್ ನೋಡ್ರಿ ಗಾಯ್ಸ್.
ಹಾ, ಹಿಂಗ್ ಮಾಡತ್ತನ್ರಿ.
ಇವ್ರು ಬರೇ ಫೋನ್ ಹಿಡ್ಕೊಂಡು ಕುಂತಾರ ನೋಡ್ರಿ.
ಬೇಸನ್ ಉಂಡಿ ತಗೊಂಡ ಆ ಇಷ್ಟ್ ಪೌಡರ್ ಹಚ್ಕೊಂಡಾರ ನೋಡಿ ಇವ್ರು. ಹೂ ಆತು.
ನಮ್ಮ ಮಮ್ಮಿ ಉದ್ದ ಸೇಮ್ लई दिवस ते बेसन उंडो खाय ननक वाढलो.
ಹ್ಮ್. ನಮ್ಮ ನಮ್ಮ ಅತ್ತಿ ಮಾಡ್ತಿದ್ರು ಬೇಸನ್.
ಅಯ್, ನಮ್ಮ ಮಮ್ಮಿ ಮಸ್ತ್ ಮಾಡ್ತಾರೆ ಎಲ್ಲ ಉಂಡಿ. ಆರ್ಡರ್ ಬಂದಿದ್ದು ನಮ್ಗೆ ನಿನ್ನೆ ಮೊನ್ನೆ. ಅಲ್ಲಿ ಆರ್ಡರ್ ಹೋಗಿದ್ದು ಮೆ- ಉಂಡಿ ಮಾಡಾಕ.
ಎಲ್ಲೆ?
ನಮ್ಮ ಮನೆ ಕಡೆ ಹಂಗ ರೊಕ್ಕದ್ಲಿ ಅಲ್ಲ, ಹಂಗ ರೀ. ಬಾಯ್ ಬಾಯ್, ನಡ್ರಿ ಹೋಗೋಣ ಗಾಯ್ಸ್
ಬರ್ರಿ ಮನಿ ಕಡೆ, ಯಾವಾಗ ಬರ್ತೀರಿ?
ಅಯ್ಯೋ, ಮನೆ ಬಿಟ್ಟು ಮತ್ತೆ ಕಡೆ ಹೋಗುದಿಲ್ಲ.
ನಮ್ಮ ಮನೆಗೆ.
ಅದ ಬರ್ರಿ, ಸ್ವಲ್ಪ ಎಂಟರ್ಟೈನ್ಮೆಂಟ್ ಮಾಡಿದ್ವು.
ಬಾಯ್ ಬಾಯ್ ಎಲ್ಲರಿಗೂ, ಬಾಯ್.
ಬಾಯ್.
ನೋಡ್ರಿ ಗಾಯ್ಸ್, ಬಾಯ್ ಆಂಟಿ.
ದೃಷ್ಟಿ ದೃಷ್ಟಿ ತಕ್ಕೋರಿ.
ಹಾಂ, ತೆಗಿ ಕೊಡ್ರಿ.
ಉಪ್ಪ ಮೂರ್ ಸಲ ಇಳಿಸಿ ಟಾಯ್ಲೆಟ್ನಾಗ ಹಾಕಿ ನೀರ್ ಹಾಕಿ.
ಹಾಂ, ಆಯ್ತಾಯ್ತು.
ಬಾಯ್ ರೀ ಆಂಟಿ.
ಅಷ್ಟು ಮಾಡ ಅಷ್ಟು ಮಾಡಕ್ ತ್ರಾಸ ಆತಂದ್ರ ಒಂದೊಂದ್ ಕೆಜಿ ಮೆಣಸಿನ್ಕಾಯ ಇಳಿಸಿ ಇಲ್ಲೇ ತಗೊಂಡ್.
ನಮ್ ಕಡೆ ಕಳಿಸ್ಬಿಡ್ರಿ.
ಮೆಣಸಿನ್ಕಾಯಿ ಬ್ಯಾಡ ಬಿಡುವ ಖಾರ.
My God, what is this style? ಇವ್ರ ಸ್ಟೈಲ್ ನೋಡ್ರಿ.
ಏನು ಮಾಡೋದು ಮತ್ತೆ, ಹಿಂಗೆ ಬಿಟ್ವಿ ಅಂದ್ರೆ ಎಲ್ಲ ಕಸ ಹೊಡಿತೇವ.
ಖಾನಾಬಾದಿ ನೋಡ್. Aunties, see there aunties.
Hello aunty ಅಲ್ಲ ರೀ, ನಾವು
Hi. Modeler modeler.
Model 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 ನಾವು ರೀ. ಹೋಗೋ ನಡ್ಕೊಂಡು ಹೋಗುವಾಗ್ನು ಫೋನ್ ಹಿಡ್ಕೊಂಡು ಹೋಗ್ತಾರ. ಎಂತಾರ ಅದಾರ ನೋಡ್ರಿ ಇವ್ರು. ಇವಾಗ ಮನೆಗೆ ಹೋಗಾತೀವಿ. ಇವ್ರಿಗೆ ಬಿಟ್ಟು ನಾನು ನಮ್ಮ ಮನೆ ಕಡೆ ಹೋಗ್ತೀನಿ ಗಾಯ್ಸ್. ಬರೀ ಇವತ್ತು ಅಡ್ಡಾಡೋದು ಆಗೈತ್ರಿ ಗಾಯ್ಸ್. हम तो चलते चलते घर को जा रहे हैं जा रहे हैं क्योंकि हमारा पास स्कूटी नहीं है, उसलिए इसलिए हमें चलते चलते जा रहे हैं.
इसलिए किस लिए किस लिए?
इसलिए किस नको हमको, क्योंकि हमारा अम्मी है किस देने को, उसलिए.
किस लिए?
ಯಾಕಂದರೆ ನಮಗೆ ಹಿಂದಿ ಸ್ವಲ್ಪ ಸ್ವಲ್ಪ ಬರ್ತೈತಿ, ಕನ್ನಡ ಸ್ವಲ್ಪ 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 ಬರ್ತೈತಿ, ಕನ್ನಡ ಪೂರ್ತಿ ಬರ್ತೈತಿ ಮತ್ತು ಮರಾಠಿ ಸ್ವಲ್ಪ ಸ್ವಲ್ಪ ಬರ್ತೈತಿ.
किस लिए?
ನಾವು ಮರಾಠಿನ, ಬಟ್ ಮರಾಠಿ ಮಾತಾಡಲ್ಲ ಮನೆ ಒಳಗೆ ಅದಕ್ಕೆ. ಬಾಯ್ ಬಾಯ್. ಇಲ್ಲ, ಹೋಗ್ತೇನೆ ಮನೆಗೆ. ಏ, ನಾ ಹೋಗ್ತೇನೆ.
ಹೋಗಂತಿ ಬಾರ.
ಅಯ್ಯಪ್ಪ, ನಮ್ಮಮ್ಮ ಬೈತಾಳೋಪ್ಪ.
ಮನಿಗ್ ಹೋಗತಿ, ಬಾಯ್ ಬಾಯ್.
ಬಾಯ್ ಬಾಯ್ ಬಾಯ್. ಕಾಳಿ ನೋಡಿ, ಜಲ್ದಿ ಬಾಯ್ ಮಾಡ್ತಾ.
ಬಾಯ್ ಬಾಯ್.
ಇವಾಗ ಮನೆ ಕಡೆ ಬಂದೆ. ಇವಾಗ ರೆಡಿ ಇದ್ದ ಡ್ರೆಸ್ಸಸ್ ಚೇಂಜ್ ಮಾಡಿ ಸ್ವಲ್ಪ ಅಮೌಂಟ್ ತುಂಬೋದಿತ್ತು, ಅದಕ್ಕೆ ಹೋಗ್ಬೇಕು. ಈಗ ಜಸ್ಟ್ ಘಾಟೆ ಬಸ್ಬಿಟ್ಟಾರ್ರಿ. ಸೊ ಗಾಯ್ಸ್, ನಾನು ಒಂಚೂರು ಬ್ಯಾ ಅಲ್ಲಿ ಹೊರಗೆ ಹೋಗ್ತೇನೆ ಅಂದಿದ್ದೆಲ್ಲ, ಹೋಗಿ ಬಂದೆ. ಮುಖ ತಕ್ಕೋಬೇಕು, ಮುಖ ತಕ್ಕೊಂಡು ಊಟ ಮಾಡ್ಬೇಕಾ. ಅನ್ನ, ಸಾಂಬಾರು, ಅಳಂಬಿ ಪಲ್ಯ, ಮ್ಯಾಗಿ ಒಂಚೂರು ಇತ್ತ, ಅದ ಉಣ್ಣಾತೇವು ನೋಡ್ರಿ ಗಾಯ್ಸ್. ಸೊ ಗೈಸ್, ಇವಾಗ ಊಟ ಮಾಡಿದ್ದೆ, ಫ್ರೆಶ್ ಆದೆ. ಸೊ ಈಗ ಮಲ್ಕೋತೇನೆ, ಭಾಳ ಸುಸ್ತಾಗೈತಿ ಇವತ್ತು. ರೆಡಿ ಅದು ಹಾಗೆ ಅಡ್ಡಾಡೋದು ಅಡ್ಡಾಡೋಗೈತಿ. ಸೊ ಈ ನಿಮ್ಗೆ ನನ್ನ ಬ್ಲಾಗ್ ಇಷ್ಟ ಆತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಹೊಡೆಯೋದು ಮರಿಬ್ಯಾಡ್ರಿ.